ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಮ್ಮ ಕರ್ನಾಟಕದ ಹೆಮ್ಮೆ ಅಂತಂದರೆ ಮೈಸೂರು ಒಡೆಯರು. ಅವರು ಸ್ಥಾಪನೆ ಮಾಡಿದಂಥ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯ, ಅದರಲ್ಲಿ ಗ್ರಂಥಪಾಲಕರಾಗಿ ಕೆಲಸ ಮಾಡ್ತಾ ಇದ್ದಂಥ ರುದ್ರಪಟ್ಟಣದ ಶ್ಯಾಮಶಾಸ್ತ್ರಿಗಳು ಅವರು ಅಲ್ಲಿ ಗ್ರಂಥಗಳನ್ನು ಶುಚಿಗೊಳಿಸಿ ಎಲ್ಲ ಇಡಬೇಕಾದ್ರೆ ಒಂದು ಗ್ರಂಥ ಅವ್ರಿಗೆ ಸಿಕ್ಕುತ್ತೆ. ಅದು ಗ್ರಂಥಲಿಪಿಯಲ್ಲಿ ಬರೆದಂಥದ್ದು. ಅದನ್ನು ನೋಡಿ ಅವರಿಗೆ ಪರಮಾಶ್ಚರ್ಯ ಆಗುತ್ತೆ. ಧೂಳನ್ನು ಹೊಡೆದು ಎಲ್ಲ ಸರಿ ಮಾಡಿ ನೋಡಿದಾಗ ಅದು ಚಾಣಕ್ಯನ ಕೌಟಿಲ್ಯನ ಅರ್ಥಶಾಸ್ತ್ರವಾಗಿತ್ತು. ಎಲ್ಲರೂ ಅದು ಕಳೆದು ಹೋಗಿದೆ, ಅದು ಇಲ್ಲ, ನಶಿಸಿ ಹೋಗಿದೆ ಅಂತ ಅನ್ನುವಾಗ ಮೈಸೂರಿನ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯದಲ್ಲಿ ಅದರ ಒಂದು ಪ್ರತಿಹಸ್ತ ಸಿಕ್ಕಿದ್ದು ಅವರಿಗೆ ಪರಮಾನಂದ ಆಗತ್ತೆ. ಅತ್ಯಂತ ಶ್ರದ್ಧೆಯಿಂದ ಶ್ರಮಪಟ್ಟುಕೊಂಡು ಅವರು ಆ ಅದನ್ನು ಲಿಪ್ಯಾಂತರ ಮಾಡ್ತಾರೆ. ಯಾಕಂತಂದರೆ ಅದು ಗ್ರಂಥ ಲಿಪಿಯಲ್ಲಿದ್ದಿದ್ದನ್ನು ಸಂಸ್ಕೃತದಲ್ಲಿ ಹತ್ತೊಂಬತ್ತು ನೂರ ಐದರಲ್ಲಿ ಬರೀತಾರೆ. ಅದಾದಮೇಲೆ ಇಂಗ್ಲೀಷ್ನಲ್ಲಿ ಕೂಡ ಅದನ್ನ ತರ್ಜುಮೆ ಮಾಡ್ತಾರೆ. ಆಮೇಲೆ ವಿಶ್ವದ ಹಲವು ಭಾಷೆ, ಜರ್ಮನ್ನು, ಇಂಗ್ಲೀಷು, ರಷ್ಯನ್ನು ಎಲ್ಲ ಭಾಷೆಯಲ್ಲೂ ತರ್ಜುಮೆ ಆಗೋದಲ್ಲದೆ ಭಾರತದ ಕನ್ನಡ ಮತ್ತು ತೆಲುಗು, ಮರಾಠಿ ಅಂತೆ ಎಲ್ಲ ಭಾಷೆಗಳಲ್ಲೂ ಕೂಡ ತರ್ಜುಮೆ ಆಗುತ್ತೆ. ಹಾಗಾಗಿ ಕಳೆದು ಹೋದಂಥ ಕೌಟಿಲ್ಯನ ಅರ್ಥಶಾಸ್ತ್ರ ವಿಶ್ವಕ್ಕೆ ಮತ್ತೆ ಪ್ರದರ್ಶನ ಮಾಡಿಕೊಟ್ಟಂಥವರು ನಮ್ಮ ಮೈಸೂರು ಮಹಾರಾಜರಿಗೆ ಕೆಲಸ ಮಾಡ್ತಾ ಇದ್ದಂಥ ಗ್ರಂಥಾಲಯಕರಾದಂಥ ರುದ್ರಪಟ್ಟಣದ ಶ್ಯಾಮಶಾಸ್ತ್ರಿಗಳು. ಎಷ್ಟರ ಮಟ್ಟಿಗೆ ಜನ ಆಶ್ಚರ್ಯ ಪಡ್ತಾರಂದರೆ, ಸಹಸ್ರಾರು ವರ್ಷದ ಹಿಂದೆ ಭಾರತದಲ್ಲಿದ್ದಂಥ ಕುಶಲ ಒಂದು ಚಾಣಕ್ಯವಾದಂಥ ರಾಜಕಾರಣ, ಅದರ ಜೊತೆಗೆ ಬೇಹುಗಾರಿಕೆ, ಯುದ್ಧಾಭ್ಯಾಸ, ಅದರ ಜೊತೆಗೆ ಒಂಥರ ಕುಟಿಲ ಶಾಸ್ತ್ರಗಳನ್ನು ಎಲ್ಲವನ್ನೂ ಸಮಗ್ರವಾಗಿ ಅದರಲ್ಲಿ ಕೊಟ್ಟಿರೋದನ್ನು ನೋಡಿ ಜಗತ್ತಿಗೆ ಪರಮಾಶ್ಚರ್ಯ ಆಗತ್ತೆ. ಯಾಕಂದರೆ ಜಗತ್ತು ಕಣ್ಣೇ ಬಿಡದೇ ಇದ್ದಾಗ ಭಾರತ ಇಷ್ಟು ಮುಂದೆ ಒರೆದಿತ್ತು ಅನ್ನೋದನ್ನು ಜಗತ್ತಿಗೆ ತೋರಿಸ್ಕೊಡ್ತಾರೆ. ಒಂದು ಸಲ ಮೈಸೂರು ಮಹಾರಾಜರು ಐರೋಪ್ಯ ದೇಶದ ಪ್ರವಾಸ ಮಾಡ್ತಾ ಇರಬೇಕಾದ್ರೆ ಜರ್ಮನಿಗೆ ಹೋಗ್ತಾರೆ. ಜರ್ಮನಿಗೆ ಹೋದಾಗ ಅವ್ರನ್ನ ಇಂಡಾಲಜಿ ಡಿಪಾರ್ಟ್ಮೆಂಟಲ್ಲಿ ಭವ್ಯವಾದಂಥ ಸ್ವಾಗತ ಮಾಡ್ತಾರೆ. ಸ್ವಾಗತ ಮಾಡೋದ್ರ ಜೊತೆಗೆ ಅವರ ಮುಂದೆ ಇಂಡಾಲಜಿ ಡಿಪಾರ್ಟ್ಮೆಂಟದ ಹೆಡ್ ಆಫ್ the department ಶ್ಯಾಮಶಾಸ್ತ್ರಿಗಳ ಬಗ್ಗೆ ಸವಿವರವಾಗಿ ಅವರು ಬರೆದಂಥ ಈ ಕೌಟಿಲ್ಯನ ಅರ್ಥಶಾಸ್ತ್ರದ ಬಗ್ಗೆ ವಿವರವಾಗಿ ತಿಳಿಸೋದನ್ನು ನೋಡಿ ಮಹಾರಾಜರಿಗೆ ಪರಮಾಶ್ಚರ್ಯ ಆಗುತ್ತೆ. ಅಯ್ಯೋ, ಇಂಥ ಅನರ್ಘ ರತ್ನ ನಮ್ಮಲ್ಲೇ ಇದೆ ಅನ್ನೋದು ಗೊತ್ತಿರಲಿಲ್ವಲ್ಲ ಅಂತ ಮತ್ತೆ ಮರಳಿ ಬಂದಾಗ ಶ್ಯಾಮಶಾಸ್ತ್ರಿ ಹೇಳಿ ಕಳಿಸ್ತಾರೆ. ಶ್ಯಾಮಶಾಸ್ತ್ರಿಗಳು ಬಂದು ಅತ್ಯಂತ ವಿನಯದಿಂದ ನಮಸ್ಕಾರ ಮಾಡಿ ಪ್ರಭುಗಳಿಗೆ ತಮ್ಮ ಗೌರವ ಸಲ್ಲಿಸಿದಾಗ ಪ್ರಭುಗಳು ಸಿಂಹಾಸನದಿಂದ ಕೆಳಗಿಳಿದು ಬಂದು ಶ್ಯಾಮಶಾಸ್ತ್ರಿಗಳ ಕೈ ಹಿಡ್ಕೊಂಡು ತಮ್ಮ ಹಣೆಗೆ ಒತ್ಕೊಂಡು ಹೇಳ್ತಾರೆ, ಶಾಸ್ತ್ರಿಗಳೇ, ನಿಮ್ಮಂಥ ಪ್ರಜೆ ಪಡೆದಂಥ ಮಹಾರಾಜರು ನಾವೇ ಧನ್ಯರು ಅಂತಂತಾರೆ. ಅಂದರೆ ಇಲ್ಲಿ ಗ್ರಂಥಾಲಯವನ್ನು, ಸಂಶೋಧನಾಲಯವನ್ನು ಸ್ಥಾಪಿಸಿದಂಥ ಒಡೆಯರುಗಳು, ಅಲ್ಲಿ ಕೆಲಸಕ್ಕೆ ಇದ್ದಂಥವರು ಅಲ್ಲಿರುವಂಥ ಅನರ್ಘ್ಯ ರತ್ನವನ್ನು ಧೂಳು ಕೂಡಿದರೂ ಕೂಡ ಅದನ್ನ ಮತ್ತೆ ಜಗತ್ತಿಗೆ ತೋರಿಸುವಂಥ ಕೆಲಸ ಮಾಡಿದಂಥ ಶ್ಯಾಮಶಾಸ್ತ್ರಿಗಳು ಇಬ್ಬರನ್ನೂ ಮೆಚ್ಚಬೇಕು. ಆದರೆ ಜಗತ್ತು ಶ್ಯಾಮಶಾಸ್ತ್ರಿಯನ್ನು ಮೆಚ್ಚಿದ್ದನ್ನು ನೋಡಿ ಸಂತೋಷ ಪಟ್ಕೊಂಡು ಇಂಥ ಪ್ರಜೆ ತಮ್ಮಲ್ಲಿ ಇದಾರಲ್ಲ ಅಂತ ಅವರಿಗೆ ಗೌರವ ಸೂಚಿಸಿ ಮರ್ಯಾದೆ ಕೊಟ್ಟಂಥ ಮಹಾರಾಜರ ಮಹತ್ ಕಾರ್ಯ ಅಂತಂದರೆ ಅವರ ವಿಶಾಲ ಹೃದಯ, ಅದನ್ನು ಕೂಡ ನಾವು ನ ಮೆಚ್ಚಲೇಬೇಕಾದಂಥ ವಿಚಾರ. ಹಾಗಾಗಿ ಇಂಥ ಅಮೂಲ್ಯವಾದಂಥ ಕೆಲಸ ಮಾಡುತ್ತಿರುವಂಥ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯ ಇವತ್ತಿಗೂ ಕೂಡ ಎಪ್ಪತ್ತು ಈ ಪ್ರತಿಗಳನ್ನು ಸೇರಿಸ್ಕೊಂಡಿದೆ. ಹಾಗಾಗಿ ವಿಶ್ವಕ್ಕೆ ಮಾದರಿಯಾಗುವಂಥ ಒಂದು ವಿದ್ಯಾ ಸಂಶೋಧನಾಲಯ ನಮ್ಮ ಕರ್ನಾಟಕದ ಮೈಸೂರಿನಲ್ಲಿದೆ. ಮಹಾರಾಜರು ಸ್ಥಾಪಿಸಿ ಬೆಳೆಸಿರೋದು ಅನ್ನೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ನಮಸ್ಕಾರ.